ಹಾಯ್ ಎಲ್ರಿಗೂ ನಮಸ್ಕಾರ. ಯೂಟ್ಯೂಬ್ ನೋಡ್ತಾ ಇರೋರಿಗೂ ನಮಸ್ಕಾರ. ನಾನು ನಿಮ್ಮ ನಿಧಿ. ಇವತ್ತು ನಿಧಿ Decoration ಆ್ಯಂಡ್ ಇವೆಂಟ್ಸಿಂದ ಒಂದು Decoration ಇತ್ತು, ಸ್ಯಾಮ್ ಪ್ಯಾಲೇಸ್ ಅಂತ. ಅದು ಹೆಸ್ರಿಗಷ್ಟೇ ಪ್ಯಾಲೇಸ್ ಅಲ್ಲ, ಒಳಗಡೆ ಹೋದ್ರೂ ಪ್ಯಾಲೇಸ್ ಥರನೇ ಇತ್ತು. Decoration ವರ್ಕ್ ಇತ್ತು. ಸರಿ ಶುರು ಮಾಡೋಣ ಅಂತ ಐಟಮ್ ಎಲ್ಲ ಒಳಗಡೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಪಾಸ್ ಮಾಡ್ತಾಯಿದ್ವಿ. ತುಂಬ ಐಟಮ್ಸ್ ಇತ್ತು. ಐದು ಜನ ಹೋಗಿದ್ವಿ. ನೈಟು ನಾವು ಹೋಗೋಷ್ಟ್ರಲ್ಲಿ ರಿಸೆಪ್ಷನ್ ಮುಗ್ದಿತ್ತು. ನಮ್ಮ ಕೆಲಸನೇ ಡೆಕೋರೇಷನ್ನು ನೈಟ್ ಮಾಡೋದು. ಧಾರೆ ಮುಹೂರ್ತಕ್ಕೆ ಮಂಟಪ ಕೇಳಿದರು, ಮಂಟಪ ಪ್ರಿಪ್ರೇಷನಲ್ಲಿದ್ವಿ. ಸ್ವಲ್ಪ ಐಟಮ್ ಎಲ್ಲ ಸ್ವಲ್ಪ ಹೊರಗಡೆನೇ ರೆಡಿ ಮಾಡಿಕೊಂಡು ಒಳಗಡೆ ಬಂದ್ವಿ. ಸ್ಟೇಜು ರೆಡಿ ಇತ್ತು, ಹುಡುಗರೆಲ್ಲ ರೆಡಿ ಇದ್ದರು, ಐಟಮು ರೆಡಿ ಇತ್ತು. ಇನ್ನೇನಿದ್ರು ಕೆಲಸ ಶುರು ಮಾಡೋದಷ್ಟೇ ಬಾಕಿ ಇತ್ತು. ಒಳಗಡೆ ಎಲ್ಲ ಖಾಲಿ ಖಾಲಿ ಎಲ್ಲ ಶುರು ಮಾಡಿದ್ವಿ. ಆ್ಯಂಗಲ್ಸ್ ಎಲ್ಲ ಇಟ್ಕೊಂಡು. ಆ್ಯಕ್ಚುಲಿ ಅದು ಹೆಂಗಿದ್ದಂಗೆ ಹಾಕೋಕ್ಕಾಗಲ್ಲ, ಅಳತೆ ತೊಗೋಬೇಕಾಗತ್ತೆ. ಸೈಜು ಲೆವೆಲ್ ನೋಡಿಕೊಂಡು ಅಳತೆ ತೊಗೊಂಡು ಕಟ್ಟೋಕ್ಕೆ ಶುರು ಮಾಡಿದ್ವಿ. ಶಿಷ್ಯ ಹತ್ತದ ಹೊಸಬ ಹುಡುಗ, ಅವನ ಕಡೆಯಿಂದಲೇ ಶುರು ಮಾಡಿಸಿದ್ವಿ. ಚೆನ್ನಾಗಿ ಮಾಡ್ತಾನೆ ಕೆಲಸ. ಒಂದೊಂದೇ ಕೆಲಸ ಒಂದೊಂದೇ ಕೆಲಸ ಶುರುವಾಯಿತು. ಸುಸ್ತಾಗಿತ್ತು. ಕೊನೆಗೆ ಒಂದು ಸ್ಮಾಲ್ ರಿಸಲ್ಟು ಇಲ್ಲಿವರೆಗೂ ಬಂದಿತ್ತು ವರ್ಕು. ಇನ್ನೂ ಸ್ವಲ್ಪ ಐಟಮ್ ಪೆಂಡಿಂಗ್ ಇತ್ತು ಅಂತ ಹೊರಗಡೆ ಹೋದ್ವಿ. ಸ್ವಲ್ಪ ಸ್ವಲ್ಪ ಐಟಮ್ ತೊಗೊಬಂದ್ವಿ. ಇದು ಆ್ಯಂಗಲ್ಲು ಮೇಲ್ಗಡೆ ಬರುತ್ತೆ, ಚಪ್ರದ ಮೇಲ್ಗಡೆ ಬರುತ್ತೆ. ಇದನ್ನೆಲ್ಲ ಸ್ಟಾರ್ಟಿಂಗ್ ಬಂದಿದ್ದ ತಕ್ಷಣ ರೆಡಿ ಮಾಡ್ಕೊಂಡಿದ್ವಿ. ಕ್ರೌಡ್ ಜಾಸ್ತಿ ಇತ್ತು, ಕೆಲಸ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಗಡೆನೇ ಸ್ವಲ್ಪ ಪ್ರಿಪ್ರೇಟ್ ಮಾಡಿಕೊಂಡು ಹೊರಗಡೆ ರೆಡಿ ಮಾಡ್ಕೊಂಡು ಬಂದ್ವಿ. ಸುಸ್ತಾಯಿತು. ನೀರಾದರೂ ಕುಡಿಯೋಣ ಅಂತ ನೋಡಿದ್ವಿ, ನೀರು ಸಿಕ್ಕಿಲ್ಲ. ಕೊನೆಗೆ ಕ್ಯಾಂಟೀನ್ಗೆ ಹೋಗಿ ಕೆಳಗಡೆ ಜಗ್ಗಲ್ಲಿ ನೀರು ತೊಗೊಬಂದು ಎಲ್ಲ ಸ್ವಲ್ಪ ಸುಧಾರಿಸ್ಕೊಂಡು ನೀರು ಕುಡ್ಕೊಂಡು ರಿಲ್ಯಾಕ್ಸ್ ಮಾಡಿದ್ವಿ. ನೆಕ್ಸ್ಟು ಕೆಲಸ ಸ್ಟಾರ್ಟು. ಎಲ್ಲ ಆ್ಯಂಗಲೆಲ್ಲ ಎತ್ತಿ ಮೇಲ್ಗಡೆ ಕೂರಿಸ್ಬಿಟ್ಟು ಎಲ್ಲ ಟೈಟ್ ಮಾಡಬೇಕಲ್ಲ, ಅಂದರೆ ಅದು ಹಂಗೆ ಕೂರಿಸ್ಬಿಟ್ರೆ ಆಗಲ್ಲ. ಬೆಳಿಗ್ಗೆ ಬಂದು ಎಲ್ಲ ಶೇಕ್ ಆಗುತ್ತೆ, ಸ್ವಲ್ಪ ಕಷ್ಟ ಇರುತ್ತೆ. ಸೊ ಎಳೆದು ಎಳೆದು ಮೂಲೆ ಮೂಲೆ ಕಟ್ಟಬೇಕು ಅಳ್ಳಾಡ್ದಂಗೆ. ಸೊ ಆಗಿ ಕೊನೆಗೆ ಕ್ಲಾತು ಒಳಗಡೆ, ಯಾಕಂದರೆ ಗರಿ ಎಲ್ಲ ಕಾಣಿಸ್ಬಾರ್ದು ಅಂತ ನೀಟಾಗಿ ಬಟ್ಟೆ ಹಾಕಿ ಕ್ಲಾತ್ ಮಾಡಿ ಸ್ಟ್ಯಾಪ್ಲರ್ ಮಾಡಿ ಸ್ವಲ್ಪ ಎಲ್ಲ ನೀಟಾಗಿ ಕಾರ್ನರ್ಸ್ ಎಲ್ಲ ಗರಿಗಳೆಲ್ಲ ಓಪನ್ ಇರುತ್ತೆ, ಅದೆಲ್ಲ ನೀಟಾಗಿ ಸ್ಟ್ಯಾಪ್ಲರ್ ಮಾಡಿ ರೆಡಿ ಮಾಡಿದ್ವಿ. ನೈಟು ತುಂಬ ಲೇಟಾಗಿತ್ತು, ಟೂ ಓ ಕ್ಲಾಕ್ ಆಗಿತ್ತು. ಫೈನಲ್ ರಿಸಲ್ಟು ಹೂವು ಎಲ್ಲ ಹಾಕಿ ಮುಗಿಯೋಷ್ಟರಲ್ಲಿ ತ್ರೀ ತರ್ಟಿ ಆಗಿತ್ತು. ಹೂವು ಹಾಕೋದೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಸೊ ಎಲ್ಲ ಸುಸ್ತಾಗೋಗಿದ್ವಿ. ವರ್ಕ್ ಅಲ್ಲಿಗೆ ತ್ರೀ ತರ್ಟಿ ಆಗಿತ್ತು ಕೆಲಸ ಮುಗಿಯೋಷ್ಟರಲ್ಲಿ. ನಿದ್ದೆ ಬೇರೆ ಇರಲಿಲ್ಲ, ಕಂಟಿನ್ಯೂಸ್ ವರ್ಕ್ ಬೇರೆ, ಎಲ್ಲ ಸುಸ್ತಾಗಿದ್ದರು. ಇದು ನಮ್ಮ ಫೈನಲ್ ರಿಸಲ್ಟು. ಸ್ಯಾಮ್ ಪ್ಯಾಲೇಸ್ನಲ್ಲಿ ಧಾರೆ ಮುಹೂರ್ತ ಮಂಟಪ ವರ್ಕು ತುಂಬಾ ಚೆನ್ನಾಗಿ ಬಂತು. ಕಸ್ಟಮರನ್ನು ಬೆಳಿಗ್ಗೆ ನೋಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ನೈಟ್ ನೋಡೋಕೆ ಯಾರೂ ಇರಲಿಲ್ಲ, ಎಲ್ಲ ರೆಸ್ಟು, ಎಲ್ಲ ಮಲಗಿಬಿಟ್ಟಿದ್ರು. ರಿಸೆಪ್ಷನ್ ಮುಗಿಸ್ಕೊಂಡೋಗಿ ಮಲಗಿದ್ರು. ನಮ್ಮ ಪಾಡಿಗೆ ನಾವು ಸೌಂಡ್ ಮಾಡ್ದಂಗೆ ಕೆಲಸ.
ಇದು ನಾಲ್ಕು ಸೈಡು ಈ ಥರ ಬರುತ್ತೆ, ಬರೀ ಫ್ರಂಟ್ ಮಾತ್ರ ಅಲ್ಲ, ನಾಲ್ಕು ಸೈಡು ಹೂವು ಈ ಥರ ಡಿಸೈನ್ ಬರುತ್ತೆ. ಸೊ ಇದು ಒಳಗಡೆ ಗೊತ್ತಲ್ಲ, ಅಯ್ಯಪ್ಪ ಗರಿ ಅಂತಾರೆ, ಇದನ್ನೆಲ್ಲ ಹಾಕಿದ್ವಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಫೈನಲಿ ಮುಗೀತು ವರ್ಕು, ಬಂದ್ವಿ ಹೊರಗಡೆ. ಎಲ್ಲ ಗಾಡಿ ಎಲ್ಲ ಪ್ಯಾಕ್ ಮಾಡಬೇಕು, ಕಸ ಎಲ್ಲ ಎಲ್ಲೆಂದ್ರಲ್ಲಿ ಬಿದ್ದಿತ್ತು. ಕಸ ಎಲ್ಲ ನೀಟಾಗಿ ತೆಗೆದು ಎಲ್ಲ ಹುಡುಗರೆಲ್ಲ ಗಾಡಿ ಪ್ಯಾಕ್ ಮಾಡ್ತಾಯಿದ್ರು, ಐಟಮ್ಸ್ ಎಲ್ಲ ಹಾಕಿ. ಬೆಳಿಗ್ಗೆ ಬೆಳಿಗ್ಗೆನೆ ತ್ರೀ ತರ್ಟಿ ಆಗಿದೆ, ಸಿಕ್ಕಾಪಟ್ಟೆ ಚಳಿ ಹೊರಗಡೆ, ಇಬ್ನಿ ತುಂಬ ಇಬ್ನಿ ಬೀಳ್ತಾಯಿತ್ತು. ನೋಡಿ ಕಸ ಎಲ್ಲ ಎಲ್ಲ ನೀಟಾಗಿ ತೆಗೆದು ತಗೊಂಡೋಗಿ ಎಲ್ಲ ಡಸ್ಟ್ಬಿನ್ಗೆ ಹಾಕಿ ಕೆಲಸ ಮುಗಿಸಿದ್ವಿ. ಎಲ್ಲ ಗಾಡಿ ಎಲ್ಲ ಲೋಡ್ ಮಾಡಿಕೊಂಡು ಹೊರಡೋಷ್ಟರಲ್ಲಿ ಟೈಮ್ ಆಗಿತ್ತು.